ಮಲ್ಲಿಪಟ್ಟಣ ಏತ ನೀರಾವರಿ ಯೋಜನೆಯ ಕಾಮಗಾರಿಯನ್ನು ತುರ್ತಾಗಿ ಪೂರ್ಣಗೊಳಿಸಿ ಕೆರೆಕಟ್ಟೆಗಳಿಗೆ ನೀರು ಹರಿಸುವಂತೆ ಅಧಿಕಾರಿಗಳಿಗೆ ಕಟ್ಟುನಿಟ್ಟಿನ ಸೂಚನೆ ನೀಡಲಾಗಿದೆ ಎಂದು ಶಾಸಕ ಎ.ಮಂಜು ತಿಳಿಸಿದರು. ಕಟ್ಟೇಪುರದಲ್ಲಿ ಇಂದು ಅಧಿಕಾರಿಗಳು ಮತ್ತು ಗುತ್ತಿಗೆದಾರರ ಸಭೆ ನಡೆಸಿದ ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿ, ಏತ ನೀರಾವರಿ ಯೋಜನೆ ಕಾಮಗಾರಿ ಪೂರ್ಣಗೊಂಡಿಲ್ಲ ಹಾಗೂ ಯೋಜನೆಗೆ ಜಮೀನು ವಶಪಡಿಸಿಕೊಂಡ ರೈತರಿಗೆ ಪರಿಹಾರದ ಮೊತ್ತ ನೀಡಿಲ್ಲ ಎಂಬ ದೂರುಗಳಿದ್ದ ಹಿನ್ನೆಲೆಯಲ್ಲಿ ಕಂದಾಯ, ನೀರಾವರಿ, ಅರಣ್ಯ, ಸೆಸ್ ಸೇರಿದಂತೆ ಸಂಬಂಧಿಸಿದ ಇಲಾಖೆ ಮತ್ತು ರೈತರ ಸಭೆ ನಡೆಸಿ ಸಮಸ್ಯೆ ಪರಿಹಾರಕ್ಕೆ ಅಗತ್ಯ ಸೂಚನೆಗಳನ್ನು ನೀಡಲಾಗಿದೆ. ರೈತರಿಗೆ ಅಗತ್ಯ ಪರಿಹಾರ ನೀಡಲು ಕ್ರಮ ಕೈಗೊಳ್ಳಲಾಗಿದೆ. ಭೂಮಿ ದಾಖಲೆಗಳು ಮತ್ತು ಒಡೆತನದ ಸಮಸ್ಯೆ ಇರುವ ಕಡೆ ಸಮಸ್ಯೆ ಬಗೆಹರಿಸಿ ಪರಿಹಾರ ನೀಡಲು ಸೂಚಿಸಲಾಗಿದೆ. ರೈತರು ಮುಂದೆ ಬರದಿದ್ದರೆ ಖಾತೆದಾರನ ಹೆಸರಿನಲ್ಲಿ ಹಣವನ್ನು ಠೇವಣಿ ಮಾಡಿ ಸಮಸ್ಯೆ ಬಗೆಹರಿದ ಬಳಿಕ ನಿಜವಾದ ಫಲಾನುಭವಿಗೆ ಹಣ ಸಂದಾಯ ಮಾಡುವಂತೆಯೂ ಸೂಚಿಸಲಾಗಿದೆ. ಸಣ್ಣಪುಟ್ಟ ಸಮಸ್ಯೆ ಇದ್ದರೆ ರೈತರು ಕಾಮಗಾರಿಗೆ ತೊಂದರೆ ನೀಡಬಾರದು. ಅಧಿಕಾರಿಗಳನ್ನಾಗಲಿ ತಮ್ಮನ್ನಾಗಲಿ ಸಂಪರ್ಕಿಸಿದರೆ ಸಮಸ್ಯೆ ಬಗೆಹರಿಸಿಕೊಡುವುದಾಗಿ ಹೇಳಿದರು. ರೂ 77 ಕೋಟಿ ವೆಚ್ಚದ ಎರಡನೇ ಹಂತದ ಯೋಜನೆಯಲ್ಲಿ 85 ಕಿಲೋಮೀಟರ್ ಕೊಳವೆಗಳ ಮೂಲಕ ಕೆರೆಗಳಿಗೆ ನೀರು ಹರಿಸಲು ಕ್ರಮ ಕೈಗೊಂಡಿದ್ದು, ಈ ಯೋಜನೆಯಲ್ಲಿ ಕೊಣನೂರು ಮತ್ತು ಮಲ್ಲಿಪಟ್ಟಣ ಹೋಬಳಿ ವ್ಯಾಪ್ತಿಯ ಎಲ್ಲಾ ಕೆರೆಗಳಿಗೆ ನೀರು ಹರಿಯಲಿದೆ. ಕಣಿಯಾರು ಭಾಗದ ಕೆರೆಗಳಿಗೆ ನೀರು ಹರಿಸಲು ರೂ 11.80 ಕೋಟಿ ವೆಚ್ಚದ ಯೋಜನೆ ರೂಪಿಸಲಾಗಿದೆ. ಈ ಎಲ್ಲಾ ಯೋಜನೆಗಳಿಂದ ತಾಲೂಕಿನ ಎಲ್ಲಾ ಭಾಗದ ಕೆರೆಕಟ್ಟೆಗಳು ತುಂಬಿ ಅಂತರ್ಜಲ ಹೆಚ್ಚಿ ರೈತರ ಕೊಳವೆ ಬಾವಿಗಳು ಮರುಪೂರ್ಣಗೊಳ್ಳುವುದರಿಂದ ರೈತರ ಬದುಕು ಹಸನಾಗಲಿದೆ ಎಂದರು. ಕಾವೇರಿ ನೀರಾವರಿ ನಿಗಮದ ಅಧೀಕ್ಷಕ engineer Raghupathi, engineer Manjunath, tahsildar KC Soumya, Krishnamurthy, ವಿವಿಧ ಇಲಾಖೆ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಮಲ್ಪಟ್ನ ಲಿಫ್ಟ್ ಇರಿಗೇಷನ್
ನಿನ್ನೆ ಸೆಂಡ್ ಮಾಡಿದ್ದೀರಾ? ಆಯಿತು, ನೋಡಿಸಿ, ಅದನ್ನು ಅದು ಕಳಿಸಿ, ಈ ಆಫೀಸ್ ನಂಬರ್ ಕಳಿಸಿ.
ಒಂದು ಈ ಡೆವಲಪ್ಮೆಂಟ್ ಆಗಿಲ್ಲ ಅಂತಕ್ಕಂಥದ್ದು ಸಾರ್ವಜನಿಕರ ದೂರು ಮತ್ತೆ ರೈತರಿಗೆ ದುಡ್ಡು ಕೊಟ್ಟಿಲ್ಲ ಅಂತ ಹೇಳಿ ಏನು ದೂರಿತ್ತು. ಆ ದೂರಿನ ಮೇಲೆ ಅಧಿಕಾರಿಗಳು ಮತ್ತೆ ಇಬ್ಬರು ತಹಸೀಲ್ದಾರು, ಅರಕಲಗೂಡು ಮತ್ತೆ ಸೋಮವಾರಪೇಟೆ, ನಮ್ಮ ಇಂಜಿನಿಯರ್ಗಳು, ಕಾಂಟ್ರಾಕ್ಟರ್ಗಳು ಎಲ್ಲ ಸೇರಿ ಯಾವ್ಯಾವ ಸಮಸ್ಯೆಗಳಿದಾವೆ ಅದನ್ನು ಇಲ್ಲೇ ಬಗೆಹರಿತಕ್ಕಂಥದಕ್ಕೆ ಸೂಚನೆಗಳನ್ನ ಈಗ ಇಬ್ಬರು ತಹಸೀಲ್ದಾರ್ಗೂ ಕೊಟ್ಟಿದ್ದೀವಿ, SL ಅವ್ರಿಗೂ ಕೊಟ್ಟಿದ್ದೀವಿ, ಫಾರೆಸ್ಟ್ ಡಿಪಾರ್ಟ್ಮೆಂಟು ಮತ್ತು ಎಲೆಕ್ಟ್ರಿಸಿಟಿ ಡಿಪಾರ್ಟ್ಮೆಂಟ್ಗೂ ಕೂಡ ಕೊಟ್ಟಿದ್ದೀವಿ.
ಹಾಂ, ಇಲ್ಲ ಇಲ್ಲ, ಇದು ಇಬ್ಬರು ಪ್ರೆಸ್ ಮೀಟ್ ಮಾಡ್ತೀರಾ?
ಈಗ ಕಾಂಟ್ರಾಕ್ಟ್ರು ಕೂಡ ಈಗಾಗಲೇ ನಮಗೆ ಸೆಪ್ಟೆಂಬರ್ ನೀರನ್ನ ಟ್ರಯಲ್ ರನ್ನ ಮಾಡ್ಕೊಡ್ತೀವಿ ಅಂತಕ್ಕಂಥ ಹೇಳಿದ್ದಾರೆ. ಬಹುಶಃ ಅದಕ್ಕೆ ಒಡಂಬಡಿಕೆಯನ್ನು ಕೂಡ ಮಾಡ್ಕೋಬೇಕು ಅಂತ ಹೇಳಿ ಹೇಳಿದ್ದಾರೆ, ಒಪ್ಪಿಗೆನೂ ಕೂಡ ಕೊಟ್ಟಿದ್ದಾರೆ. ರೈತಾಪಿ ವರ್ಗದವ್ರಿಗೆ ಏನಪ್ಪಾ ಅಂದ್ರೆ ಸಣ್ಣ ಪುಟ್ಟ ವ್ಯತ್ಯಾಸ ಇದ್ದು ಅದು ತೊಂದರೆ ಮಾಡೋದಾದ್ರೆ ನೀವು ನಮ್ಮ ಹತ್ರ ಬನ್ನಿ, ಬಗೆಹರಿಸ್ಕೊಡ್ತೀವಿ. ಯಾವ್ದೇನು ಇದರಲ್ಲಿ ನಾವು ಕೈಲಿಂದ ಏನು ಕೊಡಲ್ಲ, ಸರ್ಕಾರದ ಸವಲತ್ತು ನಿಮಗೆ ಕೊಡಬೇಕಾಗಿರ್ತದೆ. ನಿಮ್ಮ ಆಸ್ತಿ ಕಳ್ಕೊಂಡಿದ್ದವ್ರಿಗೆ ದುಡ್ಡು ಕೊಡ್ತಕ್ಕಂಥ ಜವಾಬ್ದಾರಿ ಸರ್ಕಾರದ್ದು, ನಾವು ಅದಕ್ಕೆ ಬಗೆಹರಿಸ್ತೀವಿ. ಈ ಅಭಿವೃದ್ಧಿಯ ಕಾರ್ಯಕ್ರಮಗಳಿಗೆ ಯಾರು ತೊಂದರೆಗಳನ್ನ ಕೊಡಬಾರ್ದು. ಈಗೇನಾದ್ರು ಒಬ್ಬರ ಹೆಸರಲ್ಲಿ, ತಂದೆ ಹೆಸರಲ್ಲಿ ಜಮೀನಿದ್ದು ಪೌತಿ ಖಾತೆ ಮಾಡಿಸ್ಕೊಳ್ತಾ ಇದ್ರೆ ನಾವು ಆ ದುಡ್ಡನ್ನ ಅವರ ಹೆಸರಿಗೆ ಹಾಕಿರ್ತೀವಿ. ನೀವು ಕಾನೂನು ಬಂದ ಮೇಲೆ ಅದು ಬಗೆಹರಿಸ್ಕೊಂಡು ತಗೋಬಹುದು. ಸೊ ಅದರಿಂದ ಇವತ್ತು ಏನು ತೀರ್ಮಾನ ಆಗಿದೆ, ತೀರ್ಮಾನದಂತೆ ಎಲ್ಲಾ ರೈತರುಗಳಿಗೆ ತೊಂದರೆ ಆಗಿರೋದನ್ನ ಮೇಜರ್ ಆಗಿ ಮುಸತ್ತೂರು ಅದು ಒಂದು ಬಂದು ಸಾಲ್ವ್ ಮಾಡ್ಕೊಡ್ತಾರೆ ಅಲ್ಲೇ ಸ್ಪಾಟ್ ಆಗಿ. ತಮ್ಮದು ಕೂಡ ಈಗಾಗಲೇ ಸೂಚನೆ ಕೊಟ್ಟಿದ್ದೀವಿ. ಈ ನೀವು ಬುದ್ಧಿವಂತಿಕೆಯಿಂದ ಅಲಿನೇಷನ್ ಮಾಡ್ಕೊಂಡ್ಬಿಟ್ಟು ದುಡ್ಡು ತಗೊಳಕ್ ಮಾಡ್ಕೊಂಡ್ಬಿಟ್ಟಿದ್ಯಾ, ತಗೊಂಡಿದ್ಯಾ, ಅದನ್ನು ಕೂಡ ಪರಿಹಾರನೂ ಸಿಗ್ತದೆ. 8 ಗುಂಟೆ ಅದ್ರ ಮೇಲೆ ನೀನು ರೋಡ್ ನೀನ್ ಮಾಡಿದ ರೋಡ್ ಬಿಡ್ಲೇಬೇಕು. ಅದು ನೀನ್ ಓನರ್ ಆಗಕ್ ಆಗದೆ, ಅದು ನಮ್ಮ ಕಾವೇರಿ ನಿಗಮದ ಆಸ್ತಿ ಆಗಿರ್ತದೆ. ಸೊ ಅದಕ್ಕೆ ಯಾರು ತೊಂದರೆ ಮಾಡಬೇಡಿ. ನಿಮ್ಗೆ ಈಗಾಗಲೇ ಯಾರ್ಯಾರೋ ಜಮೀನು ಎಲ್ಲೆಲ್ಲಿ ಹೋಗಿದೆ ಇಷ್ಟು ಕಿಲೋಮೀಟರ್ ಅಲ್ಲಿ ರೈಸ್ ಮೇನ್ ದುಡ್ಡು ನಮ್ಮ ಹತ್ರ ಇದೆ. 1 ರೂಪಾಯಿನೂ ಕೂಡ ಯಾರೂ ಇದು ಕೇಳಾಗಿಲ್ಲ. ಯಾಕೆಂದ್ರೆ ಈ ದುಡ್ಡನ್ನ ಬಂದಿರಲಿಲ್ಲ, ಮೊದಲು ಬಿಟ್ಟಿರ್ಲಿಲ್ಲ. ಈಗ ನಾನು ನೀವು ತಮ್ಮ ನನ್ನನ್ನ ಈ ಕ್ಷೇತ್ರದ ಸೇವಕನಾಗಿ ಮಾಡ್ಕೊಳ್ಳೋದಕ್ಕೆ ಒಂದು ಅವಕಾಶ ಆಯ್ತು, ಅದು ಮಾಡ್ಕೊಟ್ಟಿದ್ದೀವಿ. ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ. ಈ ಸೌಕರ್ಯ ಈ ಭಾಗದ ಜನರಿಗೆ, ನಮ್ಮ ಸೋಮವಾರಪೇಟೆ ತಾಲೂಕು ಕೆಲವು ಭಾಗಗಳು, ಮತ್ತೆ ನಮ್ಮ ಮಲ್ಲಿಪಟ್ಟಣ ಹೋಬಳಿ, ಮತ್ತೆ ಕೊಣನೂರು ಹೋಬಳಿ ಮತ್ತು ಮಗ್ಗೆ ಹೋಬಳಿ, ಈ ಭಾಗದ ಎಲ್ರಿಗೂ ಕೂಡ ಒಂದು ಅನುಕೂಲ ಆಗಂತ ಒಂದು ಪ್ರಾಜೆಕ್ಟ್ ಆಗ್ತದೆ. ಇದ್ರ ಜೊತೆಗೆ ಈಗ ಸೆಕೆಂಡ್ ಲಿಫ್ಟ್ ಇದು ಈ ಮಾಡಿರ್ತಕ್ಕಂಥದ್ದು 1 ಕೋಟಿ 20 ಲಕ್ಷಕ್ಕೆ ಮಾತ್ರ. ಈ ಅದೇ ಸಾರಿ 120 ಕೋಟಿ ಮಾತ್ರ ಮಾಡಿರೋದು.
120 ಕೋಟಿ.
ಈಗ 77 ಕೋಟಿ ರೂಪಾಯಿಗೆ ಸೆಕೆಂಡ್ ಲಿಫ್ಟ್ ಅಂತ ಮಾಡಿರ್ತಕ್ಕಂಥದ್ದು ಸುಮಾರು 85 ಕಿಲೋಮೀಟರ್ ಗ್ರಾವಿಟಿ ವಾಟರ್. ಇಲ್ಲಿ ಮುಸತ್ತೂರಲ್ಲಿ ಏನಿದೆ ಅಲ್ಲಿಂದಾನೇ ಎಲ್ಲ ಕಡೆ ಡಿಸ್ಟ್ರಿಬ್ಯೂಷನ್ ಆಗಿ ಹೋಗ್ತಕ್ಕಂಥದ್ದು. ಇಡೀ ಕೊಣನೂರು ಹೋಬಳಿ ಮತ್ತು ಮಲ್ಲಪಟ್ಟಣ ಹೋಬಳಿ ಎಲ್ಲಾ ಕೆರೆ ಕಟ್ಟೆಗಳು ಕೂಡ ಈ ಪ್ರಾಜೆಕ್ಟ್ ಅಲ್ಲಿ ಸೇರ್ಕೋತವೆ. ನಾವು ಇದೇ ಪ್ರಾಜೆಕ್ಟ್ ಅಲ್ಲಿ ಈಗ ಕಡಿಯಾರದು ಕೂಡ ಕೆಲವು ಕೆರೆ ಸೇರಿದ್ದು, ಅದನ್ನ ಈಗ ಕೈ ಬಿಟ್ಟು ಅದಕ್ಕೂ ಕೂಡ 11 ಕೋಟಿ 80 ಲಕ್ಷ ರೂಪಾಯಿನಲ್ಲಿ ಅದು ಕೂಡ ಆಗ್ತದೆ. ಬಹುಶಃ ಇದು ಆದ್ರೆ ನಮ್ಮ ತಾಲೂಕಿನ ಎಲ್ಲಾ ಭಾಗದ ಜನರಿಗೂ ಕೂಡ ರೈತರಿಗೆ ಕೆರೆಗಳು ತುಂಬಿ ಬೋರ್ವೆಲ್ ರೀಚಾರ್ಜ್ ಆಗ್ತದೆ. ಅಂತರ್ಜಲ ಒಂದು ಮೇಲ್ ಬರ್ತಕ್ಕಂಥದ್ದಾಗಿ ರೈತರು ಉತ್ತಮವಾಗಿರ್ತಾರೆ ಅಂತ ಹೇಳಿ ಅಧಿಕಾರಿಗಳು ಈಗ ಸ್ವಲ್ಪ ಈಗ ಒಂಚೂರು ಸ್ಪೀಡಪ್ ಆಗಿದ್ದಾರೆ. ಇಷ್ಟು ದಿವಸ ಯಾಕೋ ಕುಂಟ್ಕೊಂಡು ಪಂಡ್ಕೊಂಡು ನಡೀತಾ ಇದ್ರು. ಸೊ ಅಂದಾಗ ಹಾಗಾಗಿಲ್ಲ. ದಯಮಾಡಿ ಅಧಿಕಾರಿಗಳು ತಮಗೆ ಮನವಿ ಅಷ್ಟೇ, ನಾವು ಇರಲ್ಲ ನೀವು ಇರಲ್ಲ, ನಾವು ಮಾಡಿರೋದು ಇರ್ತದೆ, ಮಾಡೋದಕ್ಕೆ ನಾವು ಮುಂದಾಗಬೇಕು, ಅದೇ ನಮ್ಗೆ ಉಳ್ಕೊಳ್ಳೋದು ಮಾಡಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ತಮ್ಗೆ ಹೇಳ್ತಾ ಇದ್ದೀನಿ. Thank you. ಆಮೇಲೆ ಮಲ್ಪಟ್ಟಣ ಟು ನಮ್ಮ ಇದು ರಸ್ತೆ ಇದೆಯಲ್ಲ ನಮ್ಮ ಬಾರ್ಡ್ರು, ಆ ರಸ್ತೆನೂ ಕೂಡ ಸೇರಿ ಆಗಿದೆ.